ನಮಸ್ತೆ, ಹಸಿರು ಉಸಿರು ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ನನ್ನ ಟೆರೆಸ್ ಮೇಲಿಂದ ಸುತ್ತಲಿನ ನಮ್ಮನೆ ಸುತ್ತಲಿನ ಪರಿಸರ ಯಾವ ರೀತಿ ಹಸಿರಿದೆ ಅಂಥೇಳಿ ನಿಮಗೆ ತೋರಿಸ್ತೀನಿ. ನಮ್ಮ ಮನೆಯ ಸುತ್ತಮುತ್ತ ಪೂರ್ತಿ ಕಾಡಿರೋದ್ರಿಂದ ಈ ರೀತಿಯಾಗಿ ಮೇಲೆ ಟೆರೆಸ್ಸಿಂದ ನೋಡಿದರೆ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ಹಚ್ಚ ಹಸಿರಿನ ನಡುವೆ ಸುಂದರವಾದ ಮನೆ ನೋಡಿ, ಈ ರೀತಿ ಇದೆ. ಇದರ ಭಾಗದಲ್ಲಿ ಎಲ್ಲಿ ನೋಡಿದರಲ್ಲಿ ಹಸಿರು, ಹಸಿರು ಮಾತೆಯ ನಡುವೆ ನಮ್ಮ ಮನೆ. ಮೇಲಿಂದ ನೋಡಿದಾಗ ಗಾರ್ಡನ್ ಈ ರೀತಿ ಕಾಣಿಸುತ್ತೆ ನೋಡಿ, ಹೀಗಿದೆ ಸುತ್ತಲೂ. ಈ ರೀತಿ ಕಾಡಿನ ಮಧ್ಯದಲ್ಲಿ ಮನೆ ಇದೆ. ಈ ರೀತಿಯಾಗಿ ಬಾಳೆ ಹಾಕಿದ್ದು. ಇದು ಫಾರೆಸ್ಟ್ ಲ್ಯಾಂಡ್, ಸುತ್ತಲೂ ಕಾಡಿದೆ. ಆ ಬದಿ ನಮ್ಮ ಕಾಡು ಬರುತ್ತೆ. ಈ ಬದಿ ಸುತ್ತಲೂ ಪೂರ್ತಿ ಫಾರೆಸ್ಟ್ ಲ್ಯಾಂಡ್ ಇದೆ. ಆ ಭಾಗದಲ್ಲಿ ರಸ್ತೆ ಕಾಣಿಸುತ್ತಲ್ಲ, ಹೀಗೆ ನೋಡಿ. ಪ್ರಕೃತಿಯ ಮಧ್ಯದಲ್ಲಿ ನಮ್ಮ ಪಯಣ ಹೇಗಿದೆ. ನನ್ನ ವಿಡಿಯೋಗಳು ಇಷ್ಟ ಆದರೆ ಹೀಗೆ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.